ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಒಂದು ಸ್ಮಶಾನದಲ್ಲಿ ಬಂದು, ನಾನು ಅವಾಗವಾಗ ಸ್ಮಶಾನಕ್ಕೆ ಬರ್ತಾ ಇರ್ತೀನಿ. ಯಾಕಂದರೆ ಇದು ನಮ್ಮ ಪರ್ಮನೆಂಟ್ ಜಾಗ ಇದು. ನಾವು ಯಾವಾಗ ಹೋಯ್ತೀವೋ ಯಾವಾಗ ಬಿಡ್ತೀವೋ ಗೊತ್ತಿಲ್ಲ. ಆದರೆ ನಾವು ಇರೋವರೆಗೂ ಒಳ್ಳೆ ಕೆಲಸ ಮಾಡಿ ಹೋಗಬೇಕು. ನಾವು ಸತ್ತರೆ ಮಣ್ಣಿಗೆ ಹೋಯ್ತೀವಿ, ಇಲ್ಲಾಂದರೆ ಬೆಂಕಿಗೆ ಹೋಯ್ತೀವಿ. ಇವತ್ತೆಲ್ಲ ಕರೆಂಟ್ ಬಂದಿದೆ, ಟ್ವೈಂಕ್ ಅಂತ ಕರೆಂಟಿಗೆ ಇಟ್ಬಿಡ್ತಾರೆ. ನಾನಿವತ್ತು ಹಲ್ಕಟ್ಗಿರಿ ಕೆಲಸ ಮಾಡೋರಿಗೆ ಹೇಳ್ತೀನಿ, ಏನಪ್ಪ ಇವತ್ತು ಮಸಾನಿಗೆ ಹೋಗೋನೆ ಅಂತಂದು ಕೆಲವರು ಹುಚ್ಚ ಅಂತಂದ್ಬಿಟ್ಟು ಕಮೆಂಟ್ಗಳು ಮಾಡ್ತಾಯಿದ್ರೆ ಮಾಡ್ಕೊಳ್ಳಿ. ಅಂದರೆ ನನಗೆ ಹುಚ್ಚ ಅನ್ನೋರು ಅವ್ರನ್ನ ಯಾವ ಮಟ್ಟಕ್ಕೆ ಹುಚ್ಚರಾಗಿರಬೇಕು ಅಂದ್ರೆ ನನ್ನ ಮಾತುಗಳು ಅವರಿಗೆ ನಾಟಿದಾವೆ. ನಾವು ಸತ್ಯ ಎಲ್ಲಿವರೆಗೂ ಹೇಳ್ತೀವೋ ಅಲ್ಲಿವರೆಗೂ ನಮಗೆ ದುಶ್ಮನಗಳು ಜಾಸ್ತಿ ಆಗ್ತಾರೆ. ಅಲ್ಲಿವರೆಗೂ ಸತ್ಯ ಹೇಳೋವರೆಗೂ ನಮಗೆ ಹುಚ್ಚರು ಅಂತಲೇ ಕರೀತಾರೆ. I don't care, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಇವತ್ತು ನೋಡಿ, ನಮ್ಮ ಏನು ರೈತರ ಈ ವರ್ಷದ ಕೊನೆಯ ಹಬ್ಬ, ಪ್ರತಿ ವರ್ಷ ವರ್ಷದ ಕೊನೆಯ ಹಬ್ಬ ಸಂಕ್ರಾಂತಿ ಹಬ್ಬ. ಈ ಹಬ್ಬ ನಮಗೆ ರೈತರಿಗೆ ಭಾಳ ಅದ್ಭುತವಾದ ಹಬ್ಬ ಸಂಕ್ರಾಂತಿ ಹಬ್ಬ. ಇವತ್ತು ಹಸುಗಳಿಗೆ ನೋಡಿ ಯಾವ ಮಟ್ಟಕ್ಕೆ ಚಾಮರಾಜಪೇಟೆಯಲ್ಲಿ ಆ ದರಿದ್ರಗಳು ಹಸುಗಳ ಕೆಚ್ಚಲನ್ನು ಕುಯ್ದು ಇವತ್ತು ನಮ್ಮ ಧರ್ಮದ ಒಂದು ಹಬ್ಬ ಸಂಕ್ರಾಂತಿ ಹಬ್ಬ ಹಸುಗಳಿಗೆ ಒಂದು ಅವಮಾನ ಮಾಡಿದ್ದಾರೆ. ಇದು ಒಂದು ಕೃತ್ಯ, ಒಂದು ಅತ್ಯಾಚಾರಕ್ಕಿಂತ ಕಡೆಯಾಗಿರ್ತಕ್ಕಂಥ ಇದು ಒಂದು ಇವ್ರು ಮಾಡಿರ್ತ ಹೀನಾಯ ಕೃತ್ಯ ಇದು. ಇವರು ಮನುಷ್ಯರೇ ಅಲ್ಲ ಇವರು. ಯಾಕೆ ಇಂಥವ್ರಿಗೆ ಎಲ್ಲಿವರೆಗೂ ಸರಿಯಾಗಿ ಶಿಕ್ಷೆ ಆಗೋದಿಲ್ವೋ ಅಲ್ಲಿವರೆಗೂ ಇಂಥ ಅನಾಹುತಗಳು ನಡೀತಾನೆ ಇರ್ತವೆ. ಅದರಿಂದ ನಮ್ಮಲ್ಲಿ ನಮ್ಮ ಕರ್ನಾಟಕದಲ್ಲಿ ಇವತ್ತು ಏನಾಗ್ತಾ ಇದೆ ಅಂದರೆ, ಹಿಂದೆ ಎಲ್ಲ ಉತ್ತರ ಪ್ರದೇಶದಲ್ಲಿ, ಒರಿಸ್ಸಾ, ಅಲ್ಲಿ ಇಲ್ಲಿ ಎಲ್ಲ ದೊಂಬಿ ಗಲಾಟೆಗಳು ಈ ಥರ ಎಲ್ಲ ಆಗವು. ಆದರೆ ಇವತ್ತಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಹೆಚ್ಚಿಗೆ ಆಗಿದ್ದಾವೆ. ಇದಕ್ಕೆಲ್ಲ ಕಾರಣ ಇವತ್ತಿನ ಪರಿಸ್ಥಿತಿ, ಇವತ್ತಿನ ರಾಜಕೀಯ, ಇವತ್ತಿನ ರಾಜಕೀಯ ನಾಯಕರು. ಇಲ್ಲಿರ್ತಕ್ಕಂಥ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕಿತ್ತೋಗಿರೋ ರಾಜಕಾರಣಿಗಳು ನಾನು ಎಲ್ಲಿ ನೋಡಿಲ್ಲ. ಇಲ್ಲಿ ಇಷ್ಟೊಂದು ದ್ವೇಷದ ರಾಜಕಾರಣಿಗಳು ನಾನು ಬೇರೆ ರಾಜ್ಯದಲ್ಲಿ ನೋಡಿದಿಲ್ಲ. ಆದರೆ ಇವತ್ತು ಇವ್ರನ್ನ ನಾವು ಆರಿಸಿ ಕಳಿಸಿರೋದು ಕರ್ನಾಟಕದಲ್ಲಿ ಒಳ್ಳೆ ಕೆಲಸ ಮಾಡಲಿ ಅಂತ ಆರಿಸಿ ಕಳಿಸಿದ್ದೀವಿ. ಆದರೆ ಇವತ್ತು ದ್ವೇಷದ ರಾಜಕಾರಣ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇವತ್ತು 139 ಸೀಟ್ ಇದ್ದರೂ ಕೂಡ ಇನ್ನೊಂದು ಪಕ್ಷನ ಹಾಳು ಮಾಡಕ್ಕೆ ಹೊಂಟಿದ್ದಾರೆ. ನಾವೇನೇ ಮಾಡಿದ್ರು ನಾಳೆ ನೋಡಿ ಎಷ್ಟೇ ಕೋಟಿ ಬದುಕಿದ್ರು ಕೂಡ ಈ ಜಾಗಕ್ಕೆ ಬರಬೇಕು, ಇಲ್ಲಿಗೆ ಬರಲೇಬೇಕು. ದಯವಿಟ್ಟು ಇರೋವರೆಗೂ, ನಾಳೆ ಇವತ್ತಿರ್ತೀವೋ ನಾಳೆ ಇರ್ತೀವೋ ಈ ಕ್ಷಣದಲ್ಲಿ ಹೋಯ್ತೀವೋ ಗೊತ್ತಿಲ್ಲ, ಇರೋವರೆಗೂ ಒಳ್ಳೆ ಕೆಲಸ ಮಾಡಿ ಹೋದ್ಮೇಲೂ ಕೂಡ ನಮ್ಮನ್ನು ನೆನೆಸ್ಕೊಳಬೇಕು. ಆ ಥರ ಕೆಲಸಗಳನ್ನು ನಾವು ಮಾಡಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಏನು ಹಸುಗಳು ಕೆಚ್ಚಲನ್ನು ಕುಯ್ದಿದ್ದಾರಲ್ಲ, ಈ ದರಿದ್ರಗಳಿಗೆ, ಈ ಹಲ್ಕಟ್ಟುಗಳಿಗೆ, ಈ ಬೇಬರ್ಸುಗಳಿಗೆ ಒಳ್ಳೆ ಶಿಕ್ಷೆ ಆಗಲಿ ಅಂತಂದೇಳಿ ಈ ಸ್ಮಶಾನದಲ್ಲಿ ನಿಂತ್ಕೊಂಡು ನೋಡ್ರೋ, ಏ ಬೇಬರ್ಸುಗಳ, ನೀವು ಕೂಡ ನಾಳೆ ಸತ್ತೋರು ಇಲ್ಲಿಗೆ ಬರಬೇಕು. ನಿಮಗೆ ನಿಮ್ಮ ಮನೆಯಲ್ಲಿ ಒಳ್ಳೆ ತಂದೆ ತಾಯಿ ಇದ್ದರೆ ಇಂಥ ಹಲ್ಕಟ್ಗಿರಿ ಕೆಲಸ ಮಾಡ್ತಾ ಇರಲಿಲ್ಲ. ನಿಮ್ಮ ಮನೆಗೆ ಒಳ್ಳೆ ಪಾಠ ಹೇಳ್ಕೊಟ್ಟಿಲ್ಲ, ಒಳ್ಳೆ ನೀತಿ ಹೇಳ್ಕೊಟ್ಟಿಲ್ಲ, ಒಳ್ಳೆ ವಿಚಾರಗಳನ್ನು ಹೇಳ್ಕೊಟ್ಟಿಲ್ಲ. ಅದಕ್ಕೋಸ್ಕರ ಇಂಥ ಮಣ್ಣು ತಿನ್ನೋ ಕೆಲಸ ಮಾಡ್ತಾಯಿದ್ದೀರಾ. ಇವೆಲ್ಲ ಭಾಳ ದಿನ ಇರೋಲ್ಲ, ಮಾಡ್ಕೊಳ್ಳಿ. ಒಂದಿನ ಅಲ್ಲ ಒಂದಿನ ಇಲ್ಲಿ ಮುಂಡ ಮುಚ್ಕೊಂಡು ನೀವು ಬರಲೇಬೇಕು. ಎಲ್ಲರಿಗೂ ಒಳ್ಳೇದಾಗಲಿ. ಮುಂದೆ ನೋಡಿ ನಮ್ಮ ಹಸುಗಳು, ನಮ್ಮ ದೇವತೆಗಳು, ಮುಕ್ಕೋಟಿ ದೇವತೆಗಳು ಬರ್ತಾ ಇದ್ದಾವೆ ನೋಡಿ ಸ್ನೇಹಿತರೆ. ನಮಸ್ಕಾರ, ಶ್ರೀ ಗೋಮಾತಾಯಿ ನಮಃ. ನೋಡಿ, ನಾವು ಇದಕ್ಕೆ ಗೋಮಾತಿ ಅಂತೀವಿ, ಹಸು ಅಂತೀವಿ, ಆಕಳು ಅಂತೀವಿ. ಈ ಒಂದು ಮೂಕ ಪ್ರಾಣಿ ಇದು ಹಾಲು ಕೊಡುತ್ತೆ. ಈ ಹಾಲಿಂದ ಮೊಸರಾಗುತ್ತೆ, ಮಜ್ಜಿಗೆ ಆಗುತ್ತೆ, ತುಪ್ಪ ಆಗುತ್ತೆ. ನಾವು ಎದೆ ಹಾಲು, ತಾಯಿ ಎದೆ ಹಾಲು ಕುಡಿಸ್ಲಿಲ್ಲ ಅಂದರೆ ಈ ಹಸುವಿನ ಹಾಲೇ ಕುಡಿಸಿ ನಮ್ಮನ್ನು ಬೆಳೆಸ್ತಾರೆ. ಇದು ಒಂದು ದೇವರು ಅಂದ್ಕೊಂಡು ನಾವು ಪೂಜೆ ಮಾಡ್ತೀವಿ. ಇದರಲ್ಲಿ ಮುಕ್ಕೋಟಿ ದೇವರು ಇದ್ದಾರೆ ಅಂತಂದು ಹೇಳ್ಕೊಂಡು ನಾವು ಅವತ್ತಿಂದ ಹಿರಿಯರು ಹೇಳ್ಕೊಂಬಂದಿದ್ದಾರೆ. ಅದರಿಂದ ಇದನ್ನು ನಾವು ದೇವರ ಥರ ಇದನ್ನು ಪೂಜೆ ಮಾಡ್ತಾಯಿದ್ದೀವಿ. ಈ ಒಂದು ಮೂಕ ಪ್ರಾಣಿಯನ್ನು ಇವತ್ತು ಅಯೋಗ್ಯರು ಚಾಮರಾಜಪೇಟೆಯಲ್ಲಿ ಅಯೋಗ್ಯರು ಅವ್ರ ಕೈ ಕ್ವಾಸ್ಟ್ ಹೊಡೆದೋಗ, ಅವ್ರ ಕೈ ಸೇದೋಗ, ಅವ್ರ ಕೈ ನೆಗೆದು ಬಿದ್ದೋಗ ಆ ಹಸುಗಳನ್ನು ಇವತ್ತು ಆ ಕೆಚ್ಚಲನ್ನು ಕುಯ್ದಿದ್ದಾರೆ. ಅಂಥ ದರಿದ್ರಗಳು ನಮ್ಮ ಭೂಮಿ ಮೇಲೆ ಇರಬಾರ್ದು. ಯಾಕಂದರೆ ಅಂಥವರಿಂದ ಏನೇನೂ ಪ್ರಯೋಜನ ಇಲ್ಲ. ಇವತ್ತಿಂಥ ಮೂಕ ಪ್ರಾಣಿಗಳ ಮೇಲೆ ಇವರು ಪೌರುಷ್ಯ ತೋರಿಸ್ತಾ ಇದ್ದಾರೆ. ಇವರು ನಿಜವಾಗ್ಲೂ ಗಂಡಸರೇ ಅಲ್ಲ, ಒಂಥರ ರಣ ಹೇಡಿಗಳು, ಷಂಡರು ಅಂತ ಹೇಳ್ಬೋದು, ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರ ಪೌರುಷ್ಯ, ಅವರ ಶಕ್ತಿ ಏನಿದ್ರೂ ಮನುಷ್ಯರ ಮೇಲೆ ತೋರಿಸ್ಬೇಕು, ಮನುಷ್ಯರು ಮನುಷ್ಯರ ಮೇಲೆ ತೋರಿಸ್ಬೇಕು, ಮನುಷ್ಯರಾಗಿ ಈ ಮೂಕ ಪ್ರಾಣಿಗಳ ಮೇಲೆ ತೋರಿಸ್ಬಾರ್ದು. ಇದು ನಮಗೆ ಹಾಲು ಕೊಡುತ್ತೆ. ಆ ಹಾಲಿಂದ ಮೊಸರು, ಬೆಣ್ಣೆ, ಮಜ್ಜಿಗೆ, ತುಪ್ಪ ಎಲ್ಲ ಆಗುತ್ತೆ. ನೋಡಿ, ಈ ರಸ್ತೆಯಲ್ಲಿ ಕವರ್ಗಳನ್ನು ಬಿಸಾಕ್ತಾರೆ ಜನಗಳು. ಕವರನ್ನು ತಮ್ಮ ಮನೆಯ ಕಸವನ್ನು ತಂದು ರಸ್ತೆಯಲ್ಲಿ ಬಿಸಾಕ್ ಹೋಗ್ತಾರೆ. ಆ ರಸ್ತೆಯಲ್ಲಿ ಬಿಸಾಕ್ ಹೋದಾಗ ಇಂಥ ಹಸುಗಳು ಏನು ಮಾಡ್ತವೆ, ಆ ಕವರನ್ನು ಕೊರೆವಾಡ್ತವೆ. ಆ ಕವರನ್ನು ತಿಂದಾಗ ನೋಡಿ, ಈ ಹಸು ಆ ಕವರೇ ತಿನ್ನುತ್ತೆ. ಪಾಪ ಅದರಲ್ಲಿ ಒಳಗಡೆ ಕಾಳಿದ್ದು ಅದು ತಗೊಳಕ್ಕೆ ಹೋದರೆ ಬಿಡಲಿಲ್ಲ ನೋಡಿ, ಕವರೇ ತಿಂತು. ದಯವಿಟ್ಟು ನಿಮ್ಮ ಮನೆಯ ಕಸವನ್ನು ಎಲ್ಲಾದ್ರೂ, ಯಾಕಂದ್ರೆ ಇವಾಗ ಎಲ್ಲರ ಮನೆ ಮುಂದೆ BBMP ಅವ್ರು ಬರ್ತಾರೆ ಕಸ ಹಾಕ್ಸ್ಕೊಳ್ಳೋಕ್ಕೆ, ಅದು ಹಾಡಕ್ಕೆ ಬರ್ತಾರೆ, ಕಸ ಹಾಕ್ರಿ ಕಸ ಹಾಕ್ರಿ ನಾವು ಬಂದಿದ್ದೀವಿ ಅಂತಂದು ಹೇಳ್ಬಿಟ್ಟು. ಅದರಿಂದ ದಯವಿಟ್ಟು ನಿಮ್ಮ ಮನೆ ಮುಂದೆ ಹಾಕಿ. ಏನು ಒಂದು 10 ರೂಪಾಯಿ 20 ರೂಪಾಯಿ ಕೊಟ್ಟರೆ ನಿಮ್ದೇನು ಗಂಟು ಹೋಗಲ್ಲ. ಯಾಕಂದರೆ ಸಾವಿರಾರು ರೂಪಾಯಿ ಅಲ್ಲಿ ಇಲ್ಲಿ ಕೊಟ್ಟು ಖರ್ಚು ಮಾಡಿ ಇದನ್ನು ಮಾಡ್ತೀರಾ. ಒಂದು ಕಸ ಎತ್ತಕೊಂಡು ಹೋಗೋರಿಗೆ ಒಂದು 10 ರೂಪಾಯಿ 20 ರೂಪಾಯಿ ಕೊಟ್ಟರೆ ತಿಂಗಳಿಗೆ ಒಂದು ಸತಿ ಕೇಳ್ತಾರೆ ಅವ್ರು, ದಿನ ಕೇಳಲ್ಲ. ಆ ಕಸನ ಮನೆ ಮುಂದಕ್ಕೆ ಬಂದಾಗ ಹಾಕಲ್ಲ. ಈ ಥರ ಗಾಡೀಲಿ ಹೋಗ್ಬೇಕಾದ್ರೆ ಈ ಥರ ಎಲ್ಲಿ ಬೇಕಲ್ಲಿ ಬಿಸಾಕ್ ಹೋಗ್ತೀರಿ. ಇಂಥ ಹಸುಗಳು ತಿಂದು ಆ ಕವರ್ಗಳನ್ನು ಹೊಟ್ಟೆ ಒಳಗಡೆ ಹೋಗಿ ಅದಕ್ಕೆ ಹೊರಗಡೆ ನರಗಳಿಗೆಲ್ಲ ಅದು ಸಿಗಾಕೊಳ್ಳುತ್ತೆ, ಅದಕ್ಕೆ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ, ಹಸುಗಳಿಗೆ ಭಾಳ ತೊಂದರೆ ಆಗುತ್ತೆ. ದಯವಿಟ್ಟು ನಿಮ್ಮ ಮನೆಯ ಕಸನ ನಿಮ್ಮ ಮನೆ ಮುಂದೆಗಡೆ ಬರೋವಂಥ BBMP ಏನು ಗಾಡೀಲಿ ಬರ್ತಾರೆ ಅವ್ರಿಗೆ ಹಾಕಿ ನಿಮ್ಮ ಕಸನ ದಯವಿಟ್ಟು ಈ ಥರ ಹಸುಗಳಿಗೆ ಹಾಕಿ ನೋಡಿ, ತಿಂದು ಪಾಪ ಇದಾಗುತ್ತೆ. ಈ ಮುಕ್ಕೋಟಿ ದೇವರನ್ನು ನಾವು ಈ ದೇವ್ರ ಥರ, ಈ ಮೂಕ ಪ್ರಾಣಿನ ನಾವು ದೇವ್ರ ಥರ ಪೂಜೆ ಮಾಡ್ತೀವಿ. ಇಂಥ ಹಸುಗಳನ್ನು ಇವತ್ತು ಹೆಂಗೆ ಬೇಕು ಹಂಗೆ ಉಪಯೋಗಿಸ್ಕೊಂತಂದರೆ ಅವ್ರಿಗೆ ನಿಜವಾಗ್ಲೂ ಒಳ್ಳೇದಾಗಲ್ಲ, ಒಳ್ಳೆ ರೀತಿಲಿ ಆಗೋದಿಲ್ಲ. ಯಾಕಂದ್ರೆ ನಾವು ನೋಡಿದ್ದೀವಿ, ನಮ್ಮ ಕಣ್ಣು ಮುಂದೆನೇ ಎಷ್ಟೋ ಜನ ನರಳಾಡಿ ನರಳಾಡಿ ಹೊಂಟೋಗಿದ್ದಾರೆ. ಅದರಿಂದ ಹೇಳ್ತಾ ಇದ್ದೀನಿ, ನಾವು ಏನು ಪೂಜೆ ಮಾಡ್ತೀವೋ ನಿಮ್ಮ ಕೈಲಾದರೆ ಅವನ್ನೇ ಪೂಜೆ ಮಾಡಿ, ಇಲ್ಲಾಂದ್ರೆ ಬಿಟ್ಬಿಡಿ. ಈ ಥರ ಮೂಕ ಪ್ರಾಣಿಗಳ ಮೇಲೆ ನಿಮ್ಮ ಪೌರುಷ್ಯ ತೋರ್ಸೋಕೆ ಹೋಗಬೇಡಿ, ದೌರ್ಜನ್ಯ ಮಾಡೋಕ್ಕೆ ಹೋಗಬೇಡಿ. ನಿಮ್ದೇನು ಸಿಟ್ಟು, ನಿಮ್ಮ ಕೋಪನ ನಿಮ್ಗೆ ಯಾವನ ಮೇಲೆ ಇರುತ್ತೋ ಅವನ ಮೇಲೆ ತೋರಿಸಿ. ಅದು ಬಿಟ್ಟು ಈ ಥರ ತುಂಬ ಏನೇನೋ ಗೊತ್ತಿಲ್ಲದಿರ್ತಕ್ಕಂಥ ಈ ಮೂಕ ಪ್ರಾಣಿಗಳಿಗೆ ತೋರಿಸಿದ್ರೆ ನಿಮಗೆ ದೇವರಣೆ ಒಳ್ಳೇದಾಗೋದಿಲ್ಲ. ನಿಮ್ಮ ಕೈಗಳು ನೆಗೆದು ಬಿದ್ದು ಹೋಯ್ತವೆ, ನಿಮ್ಮ ಕೈ ಫಾಸ್ಟ್ ಹೋಯ್ತವೆ, ನಿಮ್ಮ ಕೈ ಸುಂಡ್ರು ಹೋಯ್ತವೆ. ಇಂಥ ಬೇವರ್ಸುಗಳಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನೀವು ಮನುಷ್ಯರು ಮನುಷ್ಯರಾಗಿರಿ, ರಾಕ್ಷಸರಾಗಕ್ಕೆ ಹೋಗ್ಬೇಡಿ ಅಂತಂದೇಳಿ ಕೇಳ್ಕೊತೀನಿ.